ಈ ಮುಂಚೆ ನಾ ಹೇಳಿದ ಹಾಗೆ ನನ್ನ ಬಾಲ್ಯ ಎಲ್ಲ ಉತ್ತರ ಕರ್ನಾಟಕದಲ್ಲಿ ಬೆಳೀತು. ಅಲ್ಲಿ ವಿದ್ಯಾಭ್ಯಾಸದಿಂದ ಹಿಡಿದು ಸಂಗೀತಾಭ್ಯಾಸ ಕೂಡ ಜಾಸ್ತಿ ಯಾರೂ ಪ್ರೋತ್ಸಾಹ ನೀಡ್ತಾ ಇದ್ದಿಲ್ಲ. ಹಾಗಾಗಿ ನನಗೆಲ್ಲೋ ಒಂದು ಆಸೆ ಕಲಿಬೇಕು. ಆಮೇಲೆ ಸ್ಕೂಲ್ ಕಾಲೇಜಲ್ಲಿ ನಾನು ಗಂಗಾವತಿ ಅಂತ ಊರಲ್ಲಿ ಸ್ಕೂಲಲ್ಲಿ ಓದಿದೆ, ನನ್ನ ಫ್ರೆಂಡ್ಸ್ ಎಲ್ಲ ಇದ್ದರು. ಕೊಪ್ಪಳ ಅಂತ ಒಂದು ಊರಲ್ಲಿ, ಅಲ್ಲಿ ನನ್ನ ಗೆಳೆಯರೊಬ್ಬರು ನನ್ನ ನಾನು ಹಾಡೋದನ್ನು ಇಷ್ಟಪಟ್ಟು ಕಾಲೇಜಲ್ಲಿ ನಿಂದೇ ಕಾರ್ಯಕ್ರಮ ಇಡಿಸ್ಬೇಕು, ಗುರುರಾಜ್ದೇ ಬೇಕು ಅಂತ. ಆಗೇನೋ ಟೈಮಲ್ಲಿ ಅವರು ಪ್ರಿನ್ಸಿಪಲ್ ಒಪ್ಕೊಳ್ಳಿಲ್ಲ. ಅದಕ್ಕೆ ಆ ಹುಡುಗ ತುಂಬ ಹಠ ಮಾಡಿ, ನನ್ನ ಫ್ರೆಂಡ್ ಮಾರುತಿ ಕೋದಂಡಪ್ಪ ಅಂತ, ಇಲ್ಲ ಸಾರ್ ಇವತ್ತು ಕಾರ್ಯಕ್ರಮ ಮಾಡಿಸ್ಲೇಬೇಕು ಅಂಥೇಳಿ ಹಠ ಮಾಡಿ ಅವರು ಅವನ್ನ ಅಲ್ಲಿ ಕಾಲೇಜಿಂದ ಡಿಬಾರ್ ಮಾಡಿದ್ರು. ತಿರುಗಿ ಮತ್ತೆ ನನ್ನ ಕಾರ್ಯಕ್ರಮ ಮಾಡಿಸಿ ನನ್ನ ಅನೇಕ ಕಾರ್ಯಕ್ರಮಕ್ಕೆ ಹೆಲ್ಪ್ ಮಾಡಿದ್ರು ಮಾರುತಿ ಕೋದಂಡಪ್ಪ. ಅದೇ ಥರ ನನಗೆ ಮಿಮಿಕ್ರಿ ಮಾಡೋ ಹುಚ್ಚು ಬಿಗಿನಿಂಗ್ ಇರ್ತಿತ್ತು. ಒಂದು ಸಲ ನಮ್ಮ ಗಂಗಾವತಿ ಸ್ಕೂಲಲ್ಲಿ ಮೇಷ್ಟ್ರು ಅಥವಾ ಯಾರಾದರೂ ಲೇಟ್ ಬಂದರೆ ನಾನೇ ಏನಾದರೂ ಮಿಮಿಕ್ರಿ ಮಾಡ್ತಿದ್ದೆ, ಎಲ್ಲರೂ ಆಶ್ಚರ್ಯ ಪಡ್ತಾಯಿದ್ರು. ಅಲ್ಲಿ ನನಗೆ ಹೆಸರು ಅಂದರೆ ನಾಯಿ ಥರ ಸೌಂಡ್ ಮಾಡೋದೇನೋ ಕ್ಲಾಸಲ್ಲಿ ಬಂದರೆ ಹಂಗೆ ಅಂದ್ಕೊಳ್ಳೆ, ಅಯ್ಯೋ ಅಯ್ಯೋ ಏನೋ ಸ್ಕೂಲಲ್ಲಿ ನಾಯಿ ಕೊನಿ ಬಂದಿದೆ ಅಂತ. ಅವತ್ತಿಂದ ನನ್ನ ಹೆಸರು ಏ ನಾಯಿ ಕೊನಿ ಗುರುರಾಜ್ ಅಂತಲೇ ಅಂತಾಯಿದ್ರು. ಈ ಇದು ನಮ್ಮ ಬಾಲ್ಯದ. ಅದಾದ ನಂತರ ಧಾರವಾಡಕ್ಕೆ ಅಲ್ಲಿ ಅಲ್ಲೆಲ್ಲ ಹೋದ್ಮೇಲೆ ಒಂದು ಆಶ್ಚರ್ಯ ವಿಷಯ ನನಗೆ ಗೊತ್ತಿಲ್ಲ, ನಾನು ಎಷ್ಟು ಆ ಸಂಗೀತದಲ್ಲಿ ತಲ್ಲೀನಾಗ್ತಿದ್ದಂದರೆ, ಡಾಕ್ಟರ್ the Ra ಬೇಂದ್ರೆಯವರು ನಮ್ಮ ಕ್ಲಾಸಿಗೆ ಬಂದು ಅವಾಗ ಸ್ಪೆಷಲ್ ಕ್ಲಾಸಸ್ ಏನೋ ತೊಗೊಂಡ್ರಂತೆ ಧಾರವಾಡದ ಜೆ ಎಸ್ ಎಸ್ ಕಾಲೇಜಲ್ಲಿ. ಆವಾಗ ನನ್ನ ಮೊನ್ನೆ ಇನ್ನೊಬ್ಬ ಫ್ರೆಂಡ್ ಸಿಕ್ಕಿದ್ದ, ಅವ್ರು ಹೇಳಿದ್ರು, ಏನು ಗುರುರಾಜ್ ನೀನು ಮರ್ತ್ಬಿಟ್ಟಿದ್ಯಾ, ಬೇಂದ್ರೆಯವ್ರು ನಿನ್ನ ಹಾಡು ಕೇಳ್ಬಿಟ್ಟು ನಿನ್ನ ಬೆನ್ನು ತಟ್ಟಿದ್ದಾರೆ ಅಂದರು. ಅಯ್ಯೋ ದೇವರೇ, ಏನು ಪುಣ್ಯಪ್ಪ ನಂದು, the Ra Bendre ಅಂತವ್ರು ನನಗೆ ಆಶೀರ್ವಾದ ಮಾಡಿದ್ದಾರೆ ಅಂತಂದರೆ ಅಂತ. ಹಾಗೆ ಈ ಲೈಫಲ್ಲಿ ಇದೆಲ್ಲ ಒಂದು ದೇವರು ಹುಡುಕಿ ಹುಡುಕಿ ಕೊಟ್ಟ ಅಂತ ಅನಿಸುತ್ತೆ. ಸಂತೋಷವಾಗಲಿ ಮತ್ತು ಸಕ್ಸಸ್ ಅನ್ನೋದು ಅದೃಷ್ಟವಂತ ಅಂತ ಹೇಳ್ತಾರಲ್ಲ, ಹಾಗೆ ಆ ಅದೃಷ್ಟ ಎಲ್ಲ ರೀತಿಯಿಂದ ನನಗೆ ಈ ಭಾಗ್ಯವನ್ನು ಕೊಡ್ತು. ಹೀಗಾಗಿ ನಾನು ಆ ಟೈಮ್ನಲ್ಲಿ ನಾನು ಏನಪ್ಪ ಇಲ್ಲಿ ಲೈವ್ ಕಾರ್ಯಕ್ರಮ ಮಾತ್ರ ಮಾಡ್ತಾಯಿದ್ದೀನಿ, ಸಿನಿಮಾದಲ್ಲಿ ಅವ್ರವ್ರು ಹಾಡೋರ್ದು ಆ್ಯಕ್ಟರ್ಗಳದ್ದೆಲ್ಲ ಹೆಸರು ಇರ್ತದೆ, ನಮ್ಮದೇನು ಅಷ್ಟು ಹೆಸರು ಇರಲ್ಲ ಅಂತ. ನಾವು ಆವಾಗ ನೆಕ್ಸ್ಟು ಸ್ಟಾರ್ಸ್ ನಾವೇ ಆಗಿರ್ತಿದ್ವಿ. ಯಾಕಂದರೆ ಇಂಥ ಒಂದು ಸಿನಿಮಾ ಹಾಡು ಬಂತು ಅಂದರೆ ಅದನ್ನು ನೋಡಿ ಆವಾಗಲೇ ಕಲಿತು ಅದಕ್ಕೆ ಏನೇನು ಬೇಕು ಡ್ರೆಸ್ಗಳನ್ನೆಲ್ಲ ನಾವೇ ಹಾಕ್ಕೊಂಡು ಎಲ್ಲ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಕೆಲವೊಂದು ಕಡೆ ಒಂದು ಹಿಂದೆ ಒಂದು ಕಿಲಾಡಿ ಜೋಡಿ ಅಂತ ಒಂದು ಪಿಕ್ಚರ್ ಬಂತು. ಆ ಟೈಮ್ನಲ್ಲಿ ಆ ಬರೀ ಮೊದಲಿಗೆಲ್ಲ ಕ್ಯಾಸೆಟ್ ರಿಲೀಸ್ ಆಗ್ತಾಯಿತ್ತು, ಪಿಕ್ಚರ್ ಲೇಟಾಗಿ ಬರ್ತಾಯಿತ್ತು. ನಾವೇನು ಮಾಡಿದ್ವಿ, ಅದನ್ನು ಸಾಂಗ್ನ ನಾನು ಮತ್ತು ನಮ್ಮ ಟೈಗರ್ ಮಲ್ಲು ಅಂತಿದ್ದಾರೆ ಅವರು, ನಾವೆಲ್ಲ ಒಂದೇ ಆರ್ಕೆಸ್ಟ್ರಾದಲ್ಲಿ ಇದ್ವಿ. ಆವಾಗ ಆ ಹಾಡನ್ನ ಕಿಲಾಡಿ ಜೋಡಿ ಆ ಹಾಡನ್ನ ನಾವು ಡ್ರೆಸ್ ಹಾಕ್ಕೊಂಡು ಡ್ಯಾನ್ಸ್ ನಾವೇ ಕಂಪೋಸ್ ಮಾಡಿ ಅದೆಲ್ಲ ಕಾರ್ಯಕ್ರಮದಲ್ಲಿ ಹಾಡ್ತಾಯಿದ್ವಿ. ಹಾಡಿದ್ಮೇಲೆ ಎಷ್ಟೋ ಜನ ತುಂಬ ಮೆಚ್ಕೊಂಡ್ರು. ಅದಾದಮೇಲೆ ಸ್ವಲ್ಪ ದಿವಸದ ಮೇಲೆ ಫಿಲ್ಮ್ ರಿಲೀಸ್ ಆಯಿತು, ಕಿಲಾಡಿ ಜೋಡಿ. ಅವತ್ತಿನ ದಿವಸ ಥಿಯೇಟ್ರಿಗೆ ಹೋಗಿದ್ದೆ ನಾನು ಪಿಕ್ಚರ್ ನೋಡೋಕ್ಕೆ. ಇಂಟರ್ವಲಲ್ಲಿ ಎಲ್ಲರೂ ಬಂದು, ಸಾರ್ ಏನು ಸಾರ್ ನೀವು ನಿಮ್ಮ ಪ್ರೋಗ್ರಾಮಲ್ಲಿ ಕಿಲಾಡಿ ಜೋಡಿ ಸಾಂಗು ಡ್ಯಾನ್ಸು ನಿಮ್ಮ ಡ್ರೆಸ್ಸು ಸಾರ್ ಇಲ್ಲಿ ಏನು ಇಲ್ವಲ್ಲ ಸಾರ್, ತುಂಬ ಡಿಫ್ರೆಂಟಾಗಿದೆ, ನಿಮ್ಮದೇ ಚೆನ್ನಾಗಿದೆ ಅನ್ನೋ ಲೆವೆಲ್ಲಿಗೆ ನಮಗೆ ಶಹಬಾಸ್ಗಿರಿ ಕೊಡ್ತಾಯಿದ್ರು. ಈಗ ಶಂಕರ್ನಾಗ್ ಅವ್ರದ್ದು ಪಿಕ್ಚರ್ದು ಹಾಡಿದ್ರೆ ಅದೇ ಥರ ಆವಾಗ ಆ ಥರ ಡ್ರೆಸ್ಗಳನ್ನ ಮಾಡ್ಕೊಳ್ಳೋದು, ಈ ಲೈಟ್ಸ್ ಗೀಟ್ಸ್ ಎಲ್ಲ ಮೈ ಮೇಲೆ ಬರಂಗೆ ಮಾಡೋದು, ಏನು ಸಿನಿಮಾದವ್ರು ಏನು ಮಾಡ್ತಾರೆ ಅದನ್ನು ನಾವು ಮಾಡೋ ಪ್ರಗತಿ ಇದ್ದಿದ್ದರಿಂದ ಸೌಂಡ್ ಆಫ್ ಮ್ಯೂಸಿಕ್ ಅನ್ನೋ ಒಂದು ವಾದ್ಯಗೋಷ್ಠಿ ಸುಮಾರು ಐವತ್ತು ವರ್ಷ ಬರೀ ಕರ್ನಾಟಕದಲ್ಲಿ ಅಲ್ಲದೆ ತಮಿಳ್ನಾಡು, ಆಂಧ್ರ ಎಲ್ಲ ಕಡೆ ಕಾರ್ಯಕ್ರಮ ಮಾಡ್ತಿದ್ವಿ. ತಮಿಳ್ನಾಡಲ್ಲಿ ಈ ಹಿಂದಿ ಕಾರ್ಯಕ್ರಮಕ್ಕೆ ನಾವು ತುಂಬ ಫೇಮಸ್ ಆಗಿರ್ತಿದ್ವಿ. ಅಲ್ಲಿ ಹಿಂದಿ ಕಾರ್ಯಕ್ರಮ ಎಲ್ಲಿವರೆಗೆ ರೀಚ್ ಆಗಿತ್ತಂದರೆ ಅಲ್ಲಿ ಹೇಳೋರಂತೆ, ನೈ ಹಮಾರಾ ಶಾದಿ ಮೇ ಸೌಂಡ್ ಆಫ್ ಮ್ಯೂಸಿಕ್ ಹಿ ಚಾಹೆ ಬೆಂಗಳೂರು ಸೆ ಚೆನ್ನೈನವರು, ಅಗರ್ ನೈ ಆತ ಓ ಡೇಟ್ ಪೋಸ್ಟ್ಪೋನ್ ಕರೆಂಗೆ ಅಂತ. ಅಂದರೆ ಅಷ್ಟು ಪ್ರೀತಿ ವಿಶ್ವಾಸ ಬೆಳೆದಿತ್ತು. ಆಮೇಲೆ ಒಂದೊಂದು ಸಲ ನಾವು ಇಲ್ಲಿಂದ ಚೆನ್ನೈಗೆ ಹೋಗ್ತಾಯಿದ್ವಿ ಪ್ರೋಗ್ರಾಮಿಗೆ ಯಾವಾಗಲೂ, ಅಂದರೆ ತಿಂಗಳಲ್ಲಿ ಒಂದು ಎರಡು ಸಲ ಹಿಂದಿ ಪ್ರೋಗ್ರಾಮಿಗೆ ಚೆನ್ನೈಗೆ ಹೋಗ್ತಾಯಿದ್ವಿ. ಟ್ರೈನ್ ನಾವು ಹೋಗೋ ಟ್ರೈನಿಗೆ ಚೆನ್ನೈಯಿಂದ ಬಂದು ಮ್ಯೂಸಿಷಿಯನ್ಸ್ ಎಲ್ಲ ಇಳಿಯೋರು. ಅವ್ರು ನಮ್ಮನ್ನ ಕೇಳೋರು, ನೀವೆಲ್ಲಿ ಹೋಗ್ತಾಯಿದ್ದೀರಾ? ಇಲ್ಲ, ನಾವು ಚೆನ್ನೈಗೆ ಪ್ರೋಗ್ರಾಮ್ಗೆ ಹೋಗ್ತಾಯಿದ್ದೀವಿ. ಚೆನ್ನೈಲಿ ಏನಪ್ಪ ಚೆನ್ನೈಲೇ ಪ್ರೋಗ್ರಾಮ್ நீங்கள் பண்ணுறீங்க ಅನ್ನೋರು. ಏನು ಏನು ನಿಮ್ಮದೇನು ವಿಶೇಷ ಅಂತ. ನಾ ಹೇಳ್ದೆ, ಅದೇ ನಮ್ಮ ವಿಶೇಷ. ಯಾಕಂದರೆ ಆವಾಗ ಚೆನ್ನೈನಲ್ಲಿರೋರು ಒಳ್ಳೆ ವಿದ್ಯಾವಂತರು ಮ್ಯೂಸಿಕ್ನಲ್ಲಿ, ಬಟ್ ಅವ್ರಿಗೆ ಸ್ಟೈಲ್ ಗೀಲ್ ಮಾಡೋಂಥದ್ದು ಸ್ವಲ್ಪ ಅಪಥ್ಯ ಅವರಿಗೆ. ಬಟ್ ನಾವು ಹೋಗಿ ಅಲ್ಲಿ ಹೋಗಿ ಕಾರ್ಯಕ್ರಮದಲ್ಲಿ ಒಂದೊಂದು ಹಾಡಿಗೆ ಒಂದೊಂದು ಡ್ರೆಸ್ಸು, ಸ್ಟೇಜ್ ಮೇಲೆ ಏನು ಬೇಕು ಅದನ್ನೆಲ್ಲ ತರೋ ಹಾಗೆ ಮಾಡೋದು ಮಾಡಿದ್ರಿಂದ ಚೆನ್ನೈನಲ್ಲಿ ಯಾವುದೇ ಹಿಂದಿ ಪ್ರೋಗ್ರಾಮ್ ಆದ್ರೂ ಅದು ನಾವೇ ಬೇಕು. ಅದನ್ನು ಇವರು ಇಲ್ಲಿ ಬಂದು ನನಗೆ ಹೇಳ್ತಿದ್ರು <laughs> ರೈಲ್ವೆ ಸ್ಟೇಷನಲ್ಲಿ, ಏನಪ್ಪ ನೀವು, ನಾವು ಅಷ್ಟು ದೊಡ್ಡ ದೊಡ್ಡ ಮ್ಯೂಸಿಷಿಯನ್ಸ್ ಎಲ್ಲ ಅಲ್ಲಿದ್ದೀವಿ, ನಿಮ್ಮನ್ನು ಯಾಕೆ ಇಲ್ಲಿಂದ ಕರೆಸ್ತಾರೆ ಅಂತ. ಹೀಗೆ ನಮ್ಮದೊಂದು ವಿಶೇಷವಾಗಿ ಕಾರ್ಯಕ್ರಮ ಎಲ್ಲ ನಡೀತಾಯಿತ್ತು ಚೆನ್ನೈಯಲ್ಲಿ. ಆಮೇಲೆ ಇಲ್ಲಿ ಕೂಡ ಅಷ್ಟೇ, ಶಂಕರ್ನಾಗ್ ಅವರು ಸಂಕೇತ್ ಸ್ಟುಡಿಯೋ ಪ್ರಾರಂಭ ಮಾಡಿದಾಗ ಒಂದೆರಡು ಫಿಲ್ಮ್ ಎಲ್ಲ ಇಲ್ಲೇ ಮಾಡೋಣ, ಯಾಕಂದರೆ ಮುಂಚೆ ಎಲ್ಲ ಹಾಡುಗಳೆಲ್ಲ ಚೆನ್ನೈನಲ್ಲೇ ಆಗ್ತಾಯಿತ್ತು. ಇಲ್ಲಿ ಇವರು ಸಂಕೇತ್ ಅನಂತ್ನಾಗ್ ಶಂಕರ್ನಾಗ್ ಸ್ಟಾರ್ಟ್ ಮಾಡಿದ್ಮೇಲೆ ಇಲ್ಲಿ ಮಾಡೋದಕ್ಕೆ ಭಯ, ಯಾಕಂದರೆ ಯಾವಾಗಲೂ ಹೊಸಬ್ರು, ಹೊಸತನ, ಅದಕ್ಕೆ ಜನ ಮುಂಚಿಂದ ಇದ್ದವರು ಅವರು ಅದನ್ನು ಬೇಡ ಅಂತ ಸಾಧಿಸ್ತಾರೆ. ಹಾಗಾಗಿ ಸಾಧಿಸಿದ್ರೆ ಆವಾಗ ಶಂಕರ್ನಾಗ್ ಅವ್ರು ನಂಗೆ ಹೇಳಿದ್ರು, ಗುರು ಈ ಸಲ ನಾನು ಇಲ್ಲೇ ಮಾಡ್ತಾಯಿದ್ದೀನಿ ರಾಜ್ಕುಮಾರ್ ಅವ್ರ ಪಿಕ್ಚರ್ಗೆ, ನನಗೆಲ್ಲ ಮ್ಯೂಸಿಷಿಯನ್ಸ್ ಇಲ್ಲಿಂದನೇ ಬೇಕು, ಹೆಂಗೆ ಮಾಡ್ತೀರಾ? ನಾ ಹೇಳಿದೆ, ಬಟ್ ಎಷ್ಟೋ ಜನ ಹೇಳ್ತಾರೆ ಗುರು ಇಲ್ಲಿ ಅವರಿಗೆ ಬಾರ್ಸಕ್ಕೆ ಬರಲ್ಲ, ಬಾರ್ಸಕ್ಕೆ ಬರಲ್ಲ ಅಂದರೆ ಆರ್ಕೆಸ್ಟ್ರಾದೇ ಒಂದು ಸ್ಟೈಲ್ ಬೇರೆ ಇರುತ್ತೆ, ರೆಕಾರ್ಡಿಂಗ್ದೇ ಒಂದು ಸ್ಟೈಲ್ ಬೇರೆ ಇರುತ್ತೆ. ಇವರು ಆರ್ಕೆಸ್ಟ್ರಾಗೆ ಎಕ್ಸ್ಪರ್ಟ್ ಆಗಿರ್ತಾರೆ, ರೆಕಾರ್ಡಿಂಗ್ನವರು ಪರಿ ಕರೆಕ್ಟಾಗಿ ನೊಟೇಷನ್ ನೋಡ್ಕೊಂಡ್ಬಿಟ್ಟು ಚೆನ್ನಾಗಿ ಬಾರಿಸೋದು ಅವರು ಪರಿಣಿತರಾಗಿರ್ತಾರೆ. ಹಾಗಾಗಿ ನಿಮ್ಮ ಹುಡುಗರು ಬಾರಿಸ್ತಾರ ಅಂತ ಹೇಳಿದ್ರೆ ಹತ್ತರಲ್ಲಿ ಒಂದು ಇಬ್ಬರಾದರೂ ಒಳ್ಳೆಯವ್ರು ಸಿಕ್ಕೇ ಸಿಗ್ತಾರೆ, ನೀವು ಧೈರ್ಯ ಮಾಡಿ ಮಾಡಿ ಇಲ್ಲಿ ಅಂತ. ಸೊ ಆ ಪಿಕ್ಚರ್ಗೆ ರಾಜ್ಕುಮಾರ್ ಪಿಕ್ಚರ್ ಅದು, ಶಂಕರ್ನಾಗ್ ಡೈರೆಕ್ಷನ್.
ಆ ಒಂದು ಮುತ್ತಿನ ಕತೆ. ಆವಾಗ ಎಲ್ಲ ನಾನು ಆದಷ್ಟು ನೀವೊಂದು ಕೆಲಸ ಮಾಡಿ, ಅರ್ಧ ಜನ ಮ್ಯೂಸಿಷನ್ನ ಚೆನ್ನೈಯಿಂದ ಕರೆಸಿ, ಅರ್ಧ ಜನ ನಾನು ಇಲ್ಲಿ ಕೊಡ್ತೀನಿ ಅಂತ ನಮ್ಮ ಮ್ಯೂಸಿಷಿಯನ್ಸು, ಆಮೇಲೆ ಕೋರಸ್ ಹಾಡೋದಕ್ಕೆ ಬೇಕು ಅಂತ ಅದನ್ನು ಕೂಡ ನಾನೇ ಅರೇಂಜ್ ಮಾಡಿಕೊಡ್ತೀನಿ. ಯಾಕಂದರೆ ಅಷ್ಟು ಪರಿಣಿತರು ಇಲ್ಲದೇ ಇದ್ದರೂ ನೀವು ಅವಕಾಶ ಕೊಡಿ, ಅದಾಗತ್ತೆ ಅಂತ. ಸ್ವಲ್ಪ ದಿವಸ ನೋಡಿ, ಆಮೇಲೆ ನೋಡಿ ಸಂಕೇತ ಸಂಕೇತದೆಲ್ಲ ಆಯಿತು. ಎಲ್ಲ ಈಗ ಪ್ರತಿಯೊಂದು ರೆಕಾರ್ಡಿಂಗ್ನಲ್ಲಿ ಕರ್ನಾಟಕದಲ್ಲಿ ಆಗ್ತಾಯಿದೆ. ಇದು ನಾನು ಆವಾಗಿಂದಾನೇ ಹಠ ಮಾಡ್ತಾಯಿದ್ದೆ, ನಮ್ಮ ನಾಡಿನಲ್ಲಿ, ನಮ್ಮ ಕನ್ನಡ ನಾಡಿನಲ್ಲಿ ಗೌರ್ಮೆಂಟ್ ನಮ್ಗೆ ಸಬ್ಸಿಡಿ ಕೊಡುತ್ತೆ, ಬಟ್ ಕೆಲಸಗಾರನ ಮಾತ್ರ ನೀವು ಬೇರೆ ಕಡೆಯಿಂದ ಯೂಸ್ ಮಾಡ್ತೀರಾ ಅಂತ ಒಂದು ಸಲ ನಾನು ಕಬ್ಬನ್ ಪಾರ್ಕಲ್ಲಿ ಒಂದು ಮೀಟಿಂಗ್ ಮಾಡಿ ದೊಡ್ಡ ಜಗಳ ಮಾಡಿದ್ದೆ. ಆದಷ್ಟು ನಮ್ಮ ಜನರನ್ನೇ ಬಳಸಿ, ಅಂದರೆ ಇಲ್ಲಿ ಬೆಂಗಳೂರವರು, ಅವ್ರು ಬೇರೆ ಯಾವುದೇ ಭಾಷೆಯವರು ಇರ್ಬೋದು, ನಮ್ಮ ನಾಡಲ್ಲಿ ಇರುವಂಥ ಕಲಾವಿದರಿಗೆ ನೀವು ಹೆಚ್ಚಿನ ಅವಕಾಶ ಕೊಡಿ ಅಂತ ನಾನು ಕೆಲವು ಕಡೆ ಕೇಳಿಕೊಂಡಾಗ ಕೆಲವೊಬ್ಬರು ನನ್ನ ಮೇಲೆ ರೇಗಿ ಹೊಡೆಯೋಕೆ ಬಂದಿದ್ದರು. ಏನೋ ದೊಡ್ಡ ದೊಡ್ಡ ಕಂಪ್ನಿಗೆಲ್ಲ ನೀನು ವಿರುದ್ಧ ಮಾತು, ನಾನು ಯಾರಿಗೂ ಹಂಗೆ ವಿರುದ್ಧ ಮಾತಾಡಿಲ್ಲಪ್ಪ, ನಾನು ಹೇಳ್ತಾ ಇರೋದು ನಮ್ಮ ನಾಡಲ್ಲಿ ಇರುವ ಕಲಾವಿದರಿಗೆ ನೀವು ಅವಕಾಶ ಮಾಡಿಕೊಡಿ ಅಂತ ಹೇಳಿದೆ. ನೀವು ಬೇರೆಯವ್ರನ್ನ ಯೂಸ್ ಮಾಡಬೇಡ ಅಂತ ನಾವೇನು ಹೇಳಿಲ್ವಲ್ಲ. ನಮ್ಮ ಹತ್ರ ಸರ್ ನಮ್ಮ ಸರ್ಕಾರದಿಂದ ನೀವು ಸಬ್ಸಿಡಿ ದುಡ್ಡೆಲ್ಲ ತೊಗೊಂಡ್ಮೇಲೆ ನಮ್ಮ ನಮ್ಮ ಕಲಾವಿದರಿಗೆ ಜಾಸ್ತಿ ಅವಕಾಶ ಕೊಡೋದ್ರಲ್ಲಿ ಏನು ತಪ್ಪಿದೆ? ಇರ್ಬೋದು, ಬಿಗಿನಿಂಗಲ್ಲಿ ತಪ್ಪು ತಡೆ ಆಗುತ್ತೆ, ನಾವಲ್ಲದೆ ಮತ್ತೆ ಇನ್ಯಾರು ಸಹಿಸ್ಕೋಬೇಕು ಅಂತ ಹಠ ಮಾಡಿದ್ಮೇಲೆ ಈಗ ಎಲ್ಲ ಕಡೆ ನನ್ನ ಮ್ಯೂಸಿಷಿಯನ್ಸೇ, ಯಾವ ರೆಕಾರ್ಡಿಂಗ್ ಹೋದರೂ ನನ್ನ ಹತ್ರ ಇದ್ದ ಕಲಾವಿದರೇ ನುಡಿಸಿದ್ರು. ಆಮೇಲೆ ಎಲ್ಲಿ ನೋಡಿದ್ರು ಬೆಂಗಳೂರಿನಲ್ಲಿ ಕನ್ನಡ ಹಾಡುಗಳ ರೆಕಾರ್ಡಿಂಗ್ ಶುರುವಾಯಿತು. ಇದೆಲ್ಲ ಒಂಥರ ನೆನೆಸ್ಕೊಂಡ್ರೆ ಅದಕ್ಕೆ ಕಾರಣಕರ್ತರಲ್ಲಿ ನಾನೂ ಒಬ್ಬ ಅಂತ ಹೇಳೋದಕ್ಕೆ ನನಗೊಂಥರ ಹೆಮ್ಮೆ ಆಗ್ತಾಯಿತ್ತು. ಈಗ ನನ್ನ ಜೀವನದಲ್ಲಿ ಎಷ್ಟು ನಾನು ಸಂತೋಷಪಟ್ಟೆ, ಎಷ್ಟು ಭಾಗ್ಯ ನನಗೆ ಬಂತು ಅಂತ ಹೇಳಿದೆ. ಆದರೆ ದೌರ್ಭಾಗ್ಯದ ವಿಷಯಗಳನ್ನು ಹೇಳಬೇಕಾಗತ್ತೆ. ಹೇಗೆ ನನಗೆ ವಿಷ್ಣುವರ್ಧನ್ ಅಭಿಮಾನಿಯಾಗಿದ್ದ ನನ್ನನ್ನು ಆತ್ಮೀಯ ಗೆಳೆಯನನ್ನಾಗಿ ಮಾಡಿಕೊಂಡು ಬಂದರು, ಅದೇ ಥರ ನಾನು ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವ್ರ ಸಂಗಡ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗ ಭಾಗವಹಿಸಿ ನಾನು ಅವರು ಗೆಳೆಯರಾದ್ವಿ. ಆದರೆ ಇತ್ತೀಚೆಗೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ನಿಧನರಾಗಿದ್ದಕ್ಕೆ ಇಡೀ ಜಗತ್ತೇ ಶೋಕವನ್ನು ಆಚರಿಸ್ತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ಫಸ್ಟ್ ಆಫ್ ಆಲ್ ದೊಡ್ಡ ಗಾಯಕ, ಮಹಾನ್ ಗಾಯಕ. ಅದರಲ್ಲೂ ನಾನು ಅವ್ರ ಬಗ್ಗೆ ಹೇಳಬೇಕಂದ್ರೆ ಒಂದು ಒಂದು ಊರಲ್ಲಿ, ಒಂದು ರಾಜ್ಯದಲ್ಲಿ ಯಾರಾದರೂ ಫೇಮಸ್, ಈಗ ಉದಾಹರಣೆಗೆ ಕರ್ನಾಟಕದಲ್ಲಿ ಒಬ್ಬರು ಫೇಮಸ್ ಇದ್ದಾರೆ ಅಂತ ಅಂದ್ಕೊಳ್ಳಿ, ಆಂಧ್ರದಲ್ಲಿ ಅವ್ರ ಬಗ್ಗೆ ಗೊತ್ತೇ ಇರೋಲ್ಲ. ಈಗ ಯಾರೋ ಜಪಾನ್ದಲ್ಲಿ ಫೇಮಸ್ ಇರೋ ನಮಗೇನು ಗೊತ್ತಿರುತ್ತೆ, ಹಾಗಾಗತ್ತೆ. ಆದರೆ ಬಾಲಸುಬ್ರಹ್ಮಣ್ಯಂ ಎಂಥ ಕಲಾವಿದ, ಅಪ್ರತಿಮ ಕಲಾವಿದ ಅಂತ ಹೇಳಿದ್ರೆ ನೋಡಿ, ಕರ್ನಾಟಕದಲ್ಲೂ ಅಷ್ಟೇ ಹೆಸರು ಮಾಡಿದರು, ತಮಿಳ್ನಾಡಲ್ಲೂ ಅಷ್ಟೇ ಹೆಸರು ಮಾಡಿದರು, ಆಂಧ್ರದಲ್ಲೂ ಅಷ್ಟೇ ಹೆಸರು ಮಾಡಿದರು, ಮಧ್ಯದಲ್ಲಿ ಹಿಂದಿಯಲ್ಲಿ ಕೂಡ ಮಾಡಿದರು. ಆ ಇಡೀ ನಮ್ಮ ದಕ್ಷಿಣ ಭಾರತದ ಸಂಗೀತ ಸಾಮ್ರಾಜ್ಞರು ಆದ್ರಂದರೆ ಅದಕ್ಕೊಂದು ತುಂಬ ವಿಶೇಷವಾದ ಕಲೆ ಇರಲೇಬೇಕು. ಬರೀ ಹಾಡೋದೊಂದೇ ಇದ್ದರೆ ವಿಶೇಷತೆ ಏನೂ ಇರೋಲ್ಲ. ನಾನು ಎಷ್ಟೋ ಸಲ ಕೆಲವು ಕಾರ್ಯಕ್ರಮದಲ್ಲಿ ಬೇರೆ ಯಾರಾದ್ರೂ ಮೀಟಿಂಗ್ ಇದ್ದಾಗ ನಾನು ಜಗಳ ಮಾಡ್ತಿದ್ದೆ, ಏನಪ್ಪ ಏನು ಇಡೀ ಜಗತ್ತಲ್ಲಿ ಬರೀ ಲತಾ ಮಂಗೇಶ್ಕರ್ ಒಬ್ಬರೇ, ಕಿಶೋರ್ ಕುಮಾರು, ರಫಿ, ಅಥವಾ ಪಿ ಬಿ ಶ್ರೀನಿವಾಸ್ ಅಂತ ಯಾಕೆ ಅನ್ಕೋತೀರಾ, ಬೇರೆಯವ್ರು ಇಲ್ವಾ, ನಮ್ಮ ನಾಡಲ್ಲಿ ಬೇಕಾದಷ್ಟು ಜನ ಇದ್ದಾರೆ ಅಂತ ವಾದಿಸಿದಾಗ ಒಂದು ಸಲ ಜಿ ಕೆ ವೆಂಕಟೇಶ್ ಅವರು ಒಬ್ಬ ಶಿವಮೊಗ್ಗದ ಒಬ್ಬ ಕಲಾವಿದ, ಅವನು ಒಳ್ಳೆ ಹಾಡು ಹಾಡೋರು, ಎಲ್ಲರೂ ಬಂದು ಹೇಳಿದರು, ತುಂಬ ಚೆನ್ನಾಗಿ ಹಾಡ್ತಾನೆ ಸರ್, ಎಕ್ಸ್ಟ್ರಾಡಿನರಿ, ಅವನ್ನ ನೀವು you use ಮಾಡ್ಕೋಬೇಕು ಅಂತ. ತಿರುಗಿ ಅವ್ರು ಏನು ಮಾಡಿದ್ರು, ಜಿ ಕೆ ವೆಂಕಟೇಶ್ ಒಂದು ಸಲ ಕರೆದು ಅವ್ನು ಹಾಡು ಕೇಳಿದ್ರು, ಸಂತೋಷಪಟ್ಟರು. ನೆಕ್ಸ್ಟ್ ರೆಕಾರ್ಡಿಂಗ್ನಲ್ಲಿ ಕರೆದಾಗ ಎಷ್ಟು ಅವರು ಲೈವ್ ಆಗಿ ಅವರು ಇಷ್ಟು ಬಂದಂಗೆಲ್ಲ ಹಾಡ್ತಾರೋ ಅಲ್ಲಿ ಚೆನ್ನಾಗಿ ಹಾಡ್ತಾರೆ, ರೆಕಾರ್ಡಿಂಗ್ ಮುಂದೆ ಹಾಡಲ್ಲ. ಅದೊಂದು ಟೆಕ್ನಿಕ್ಕೇ ಬೇರೆ ಇದೆ. ಸೊ ಆ ಟೆಕ್ನಿಕ್ ಗೊತ್ತಿರೋದ್ರಿಂದ, ಆ ಟೆಕ್ನಿಕ್ ಚೆನ್ನಾಗಿ ಗೊತ್ತಿದ್ದರೆ ಮಾತ್ರ ರೆಕಾರ್ಡಿಂಗ್ನಲ್ಲಿ ಬೇಗ ಹಾಡೋಕ್ಕಾಗತ್ತೆ. ಲೈವ್ ಹಾಡೋ ಸ್ಟೈಲೇ ಬೇರೆ, ಲೈವ್ ಕಾರ್ಯಕ್ರಮನೇ ಬೇರೆ, ರೆಕಾರ್ಡಿಂಗ್ನಲ್ಲಿ ಹಾಡೋದೇ ಬೇರೆ. ಆವಾಗ ಅಂಥ ಒಬ್ಬ ಫೇಮಸ್ ಗಾಯಕ ಯಾರು ಪ್ರೊಡ್ಯೂಸರ್ ಡೈರೆಕ್ಟರ್ ಯಾರೂ ಒಪ್ಕೊಳ್ಳಿಲ್ಲ, ಜಾಸ್ತಿ ಒಪ್ಕೊಳ್ಳೋಕೆ ಮನಸ್ಸೇ ಆಗಿಲ್ಲ. ಆವಾಗ ಆವಾಗಿಂದ ನಾನು ಇಂಥವೆಲ್ಲ ಅಬ್ಸರ್ವ್ ಮಾಡಿ ನಾನು ಹೇಳೋದೇನೆಂದರೆ, ಬರೀ ಹಾಡುಗಾರ ಬೇರೆ, ಬರೀ ಕ್ಲಾಸಿಕಲ್ ಹಾಡುಗಾರ ಬೇರೆ, ಆಧುನಿಕ ತಂತ್ರಜ್ಞಾನ ಜ್ಞಾನದ ಸಂಗಡ ಹಾಡುವಂಥ ಕಲಾವಿದ ಬೇರೆ. ಹಾಗಾಗಿ S P Balasubrahmanyam, P B Srinivas, Lata Mangeshkar ಅವ್ರಿಗೆ ಫುಲ್ ಟೆಕ್ನಿಕ್ ಅರ್ಥ ಆಗ್ಬಿಟ್ಟಿದೆ. ಆಮೇಲೆ ಫಿಲ್ಮ್ ಬಂದು ಒಂದು ಬ್ಯುಸಿ ಬ್ಯುಸಿ ಇರೋಂಥ ಬಿಸ್ನೆಸ್, ಯಾರಿಗೂ ಹೊಸಬರನ್ನ ತಯಾರು ಮಾಡೋಷ್ಟು ತಾಳ್ಮೆ ಇರಲ್ಲ. ಅದಕ್ಕೆ ಅವ್ರೇನು ಮಾಡ್ತಾರೆ, ಸರ್ ಈ ಹಾಡು ಯಾರು ಬಾಲಸುಬ್ರಹ್ಮಣ್ಯ ಹಾಡಲಿ, ಈ ಹಾಡು ಹಾಡಲಿ, ಇವರೇ ಹಾಡಲಿ, ಜಾನಕಿನೇ ಹಾಡಲಿ, ಸುಶೀಲನೇ ಹಾಡಿ ಅಂತ ಡಿಸೈಡ್ ಮಾಡಿಕೊಂಡು ಬಂದಾಗಿಂದ ಹೊಸ ಕಲಾವಿದರಿಗೆ ಅವಕಾಶ ಇರ್ತಿಲ್ಲ ಹೊರತಾಗಿ ಆ ಹೊಸ ಕಲಾವಿದರು ಅಥವಾ ಸಂಗೀತ ಬಲ್ಲಿದವರು ಈ ಟೆಕ್ನಿಕ್ ತಿಳ್ಕೊಂಬಿಟ್ರೆ ಅವ್ರಿಗೆ ಈಸಿ ಆಗ್ತಿತ್ತು. ಅದು ಯಾರೂ ಹೇಳ್ಕೊಡೋರಿಲ್ಲ, ಇಲ್ಲಿ ಪ್ರೊಡ್ಯೂಸರ್ ಡೈರೆಕ್ಟರ್ಗೆ ನೋಡೋದಕ್ಕೆ ಟೈಮ್ ಇಲ್ಲ. ಹಾಗಾಗಿ ಅವರು ರಾಜ್ಯಭಾರ ಮಾಡ್ತಾಯಿದ್ರು. ಈ ವಿಷಯನ ಬಾಲು ಅವರಷ್ಟೇ ಎಷ್ಟೋ ಸಲ ಅವರು ಸುಮಾರು ಒಂದು ದಿವ್ಸಕ್ಕೆ ಹದಿನಾರು ಸಾಂಗ್ ಹಾಡುವಾಗ the great Mohammed Rafi ಅವರು ಅವ್ರನ್ನ ಗುರು ಅಂತ ತಿಳ್ಕೊತಾರೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು. ಅವರು ಒಂದು ಸಲದೇ ಹೇಳಿದರು, ಅವರು ಒಂದು ಸ್ಟುಡಿಯೋದಲ್ಲಿ ಹಾಡ್ತಾರಂತೆ, ಎ ಬಿ ಸ್ಟುಡಿಯೋ ವಾಹಿನಿಯಲ್ಲಿ ಎ ವಿ ಎಮ್ಮಲ್ಲಿ. ಅವತ್ತು ದಿವಸ ಮೊಹಮ್ಮದ್ ರಫಿಯವರು ಅಲ್ಲಿ ಹಾಡಕ್ಕೆ ಹಾಡೋಕೆ ಬಂದಿದ್ದಾರೆ. ಒಂದು ಮೋಸ್ಟ್ಲಿ ಕನ್ನಡ ಹಾಡೋ ಅಥವಾ ತೆಲುಗು ಏನೋ ಇರ್ಬೋದು. ಅವರು ಬೆಳಗ್ಗೆ ಸ್ಟುಡಿಯೋದೊಳಗಡೆ ಹತ್ತು ಗಂಟೆಗೆ ಹೋದವರು, ಮಧ್ಯಾಹ್ನ ಲಂಚ್ ಅವರ್ ಆದಮೇಲೆ ಮೂರು ಗಂಟೆಗೆ ಮ ಅಲ್ಲಿ ಕೂತ್ಕೊಂಡಿದ್ರಂತೆ. ಅಷ್ಟರಲ್ಲಿ ಬಾಲಸುಬ್ರಹ್ಮಣ್ಯಂ ಬಂದ್ರಂತೆ, ಮತ್ತೆ ನಮಸ್ಕಾರ ಮಾಡಿ ಕೇಳಿದ್ರಂತೆ, ಸರ್ಜಿ ಆಪ್ಕಾ ಗಾನಾ ಹೋ ಗಯಾ? ನೈ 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 ಅಭಿ ನಹೀ ಹುವಾ, ಅಭಿ ಹೋ ರಹಾ ಹೈ. ಅವರು ಮೊಹಮ್ಮದ್ ರಫಿ ಕೇಳಿದ್ರಂತೆ, ನಿಮ್ಮದು ಹಾಡು ಆಯಿತಾ ಅಂತ. ಆಪ್ಕಾ ಗಾನಾ ಹುವಾ ಅಂತ. ನೈ ಮೇರಾ ಪಾಂಚ್ವಾ ಹೋ ಗಯಾ, ಅಭಿ ಛಟ್ವಾ ಚಲ್ ರಹಾ ಹೈ ಅಂದ್ರಂತೆ. ಅರೇ ಯಾರ್ ತುಮ್ ಕ್ಯಾ ಆದ್ಮಿ ಹೋ ಅನ್ನಷ್ಟು ಸಂತೋಷ ವ್ಯಕ್ತಪಡಿಸ್ತಾರಂತೆ. ಅದಕ್ಕೆ ಹೇಳೋದೇನೆಂದರೆ ಈ ಟೆಕ್ನಿಕ್ ಇಂಪಾರ್ಟೆಂಟ್. ಎಲ್ಲ ಈ ಆಧುನಿಕ ಕ್ಯಾಮ್ರಾ ವರ್ಕ್ ಇರಲಿ, ಬೇರೆ ಯಾವುದೇ ಡೈರೆಕ್ಷನ್ ಆಗಲಿ, ಅದಕ್ಕೆಲ್ಲ ಟೆಕ್ನಿಕ್ ತಿಳ್ಕೊಂಡು ಮಾಡೋದಕ್ಕೆ ಭಾಳ ಒಳ್ಳೆಯದು ಅನ್ನೋದಕ್ಕೋಸ್ಕರ ಸ್ವಲ್ಪ ದಿವಸ ಆದಮೇಲೆ ನಾವೇನು ಮಾಡಿದ್ವಿ ಅಂದರೆ, ಮಂಜುಳಾ ಅವರು ಫುಲ್ ಬ್ಯುಸಿ, ನಾನು ಕಾರ್ಯಕ್ರಮದಲ್ಲಿ ಬ್ಯುಸಿ. ನನಗೆ ಒಂದು ಮನಸ್ಸಲ್ಲಿ ಒಂದು ತುಂಬ ದೊಡ್ಡ ಆಸೆ ಇತ್ತು. ಏನಂದರೆ, ನಾನು ಹೈದರಾಬಾದ್ ಕರ್ನಾಟಕ ಕಡೆಯಿಂದ ಬಂದವನು, ನನಗೆಲ್ಲೂ ಅಲ್ಲಿ ಸಂಗೀತ ಕಲಿಯೋಕ್ಕೆ ಅವಕಾಶ ಸಿಗಲಿಲ್ಲ ಸರಿಯಾಗಿ. ಆದರೆ ಒಂದು ಯಾರು ಈ ಥರ ಟೆಕ್ನಿಕಲ್ ಇರೋಂಥ ಕಲೆಯನ್ನು ಯಾರು ಕಲಿಸ್ಕೊಡ್ತಾರೆ ಅನ್ನೋದಕ್ಕೆ ವಿಚಾರ ಮಾಡಿ ನಾನು ಒಂದು ಇಂಟರ್ವ್ಯೂವಲ್ಲಿ ಹೇಳಿದೆ. ಯಾರೋ ಬಂದು ನಾನು ಕೇಳಿದ್ರು, ನೀವು ಸಾಧನಾ ಮ್ಯೂಸಿಕ್ ಸ್ಕೂಲ್ ಅಂತ ಮಾಡಿದ್ದೀರಿ ಏಕೆ ಅಂತ. ಏಕೆ ಏನಿಲ್ಲ, ನನಗೆ ಜನರ ಮೇಲೆ ಅಂದರೆ ಈ ಫೀಲ್ಡ್ ಮೇಲೆ ನಂಗೆ ತುಂಬ ಹೊಟ್ಟೆ ಕಿಚ್ಚಿತ್ತು, ಅದಕ್ಕೆ ಸ್ಕೂಲ್ ಪ್ರಾರಂಭ ಮಾಡಿದೆ. ಹೊಟ್ಟೆ ಕಿಚ್ಚ ಸ್ಕೂಲ್ ಪ್ರಾರಂಭ ಮಾಡೋಕ್ಕೆ ಹೊಟ್ಟೆ ಕಿಚ್ಚ ಯಾಕ್ರಿ ಅದು? ಇಲ್ಲ ರೀ, ನಾನಂತೂ ಕಲೀಲಿಲ್ಲ, ಅಟ್ಲೀಸ್ಟ್ ಒಂದು ನಾಲ್ಕು ನೂರು ಜನ ಕಲೀಲಿ, ಅವರ ಅವ್ರಿಗಾದರೂ ಸರಿಯಾದ ಮಾರ್ಗದರ್ಶನ ಸಿಗಲಿ. ಯಾಕಂದ್ರೆ ನಾನು ಎಷ್ಟೇ ಈಕ್ವಲ್ ಟು ದೊಡ್ಡ ದೊಡ್ಡ ಪ್ಲೇಬ್ಯಾಕ್ ಸಿಂಗರ್ಸ್ಗೆ ಫೇಮಸ್ ಆದಂಥ ವ್ಯಕ್ತಿ ನಾನು, ಆದರೂ ನನಗೆ ಹಾಡೋಕ್ಕೆ ಅಷ್ಟು ಅವಕಾಶಗಳು ಸಿಗ್ತಿದ್ದಿಲ್ಲ. ನಾನು ಅದಕ್ಕೆ ಹೇಳಿದೆ, ಆ ಟೆಕ್ನಿಕ್ ಇಂಪಾರ್ಟೆಂಟ್ ಇದೆಯಲ್ಲ, ಅದಕ್ಕೆ ನಾನು ಬೇರೆಯವ್ರಿಗೆ ಚೆನ್ನಾಗಿ ಕಲಿಸ್ಬೇಕು ಅಂತ ಸಾಧನಾ ಮ್ಯೂಸಿಕ್ ಸ್ಕೂಲ್ ಅಂತ ಮಾಡಿ ಸುಮಾರು ಜನರನ್ನ ಜನರನ್ನು ತರಬೇತಿ ಮಾಡಿದ್ದಾರೆ. ನನ್ನ ವೈಫ್ ಮಂಜುಳಾ ಅವರು ತುಂಬ ಕಷ್ಟಪಟ್ಟು ಆ ಸಾಧನಾ ಮ್ಯೂಸಿಕ್ ಸ್ಕೂಲ್ ಮಾಡಿ ಸುಮಾರು ಮೂರು ಬ್ರ್ಯಾಂಚ್ಗಳಿದ್ದು ನಮ್ಮದು, ಒಂದು ಮಲ್ಲೇಶ್ವರಂ, ಗಾಂಧಿ ಬಜಾರ್ ಮತ್ತು ಜಯನಗರದಲ್ಲಿ. ಈ ಇದು ಈ ಒಂದು ಸ್ಕೂಲ್ ಪ್ರಾರಂಭ ಮಾಡೋಕ್ಕೆ ಇದನ್ನು ಬಾಲಸುಬ್ರಹ್ಮಣ್ಯ ಒಂದು ಸಲ ಕೇಳಿದ್ರು, ಇದು ಸ್ಕೂಲ್ ಮಾಡೋಕ್ಕೆ ಏನು ಕಾರಣ ಅಂತ. ಆಮೇಲೆ ಮಂಜುಳಾ ಅವ್ರು ಹೇಳಿದರು, ಈ ಥರ ಸಿಲೆಬಸ್ ಎಲ್ಲ ಇದೆ ಅಂತ. ನೋಡ್ತಾ ನೋಡ್ತಾ ಹೇಳಿದರು, ಓ ಮಂಜುಳಾ ಮತ್ತು ಗುರುರಾಜ್, ನೀವು ತುಂಬ ಒಳ್ಳೆ ಕೆಲಸ ಮಾಡ್ತೀರಿ, ನಾನು ಇದೇ ಕಷ್ಟ ಹಿಂದಕ್ಕೆ ಬಂದಾಗ ನನಗೂ ಯಾರು ಹೇಳ್ಕೊಡೋರಿದ್ದಿಲ್ಲ, ನಾನಂತೂ ಸಂಗೀತ ಕಲಿಯೋಕ್ಕೆ ಆಗಲಿಲ್ಲ, ನೀವು ಈ ಸಿಲೆಬಸ್ಸಲ್ಲಿ ಇಲ್ಲಿ ಮಾಡ್ತಾಯಿದ್ದೀರಿ ಅಂದರೆ it's A great thing ಅಂಥೇಳಿ ಮಂಜುಳಾ ಅವ್ರನ್ನ ತುಂಬ ಅಪ್ರಿಷಿಯೇಟ್ ಮಾಡಿದ್ರು. ಅಂಥ ಒಬ್ಬ ಗಾಯಕ. ಆಮೇಲೆ ಅವ್ರದ್ದು ಅಷ್ಟೇ ಒಂದು ಉದಾರತೆ ಬಹಳ ಇತ್ತು. ಆಮೇಲೆ ಅವರು ಕೂಡ ಅಷ್ಟೇ ತುಂಬ ಹಸನ್ಮುಖಿ ಮತ್ತು ಹಾಸ್ಯ ಪ್ರವೃತ್ತಿ ಉಳ್ಳವರು. ಈ ಮುಂಚೆ ಹೇಳ್ದಂಗೆ ಅವರ ಹಾಸ್ಯ ಪ್ರವೃತ್ತಿ ನೀವು ಕೇಳಿದ್ದೀರ. ಆಮೇಲೆ ಉದಾಹರಣೆಗೆ ಹಾಡುವಾಗ ನನಗೆ ಹೇಗೆ ಅವರು ಸಹಕಾರ ಮಾಡ್ತಿದ್ರು, ಅದೇ ಥರ ಭಾಳಷ್ಟು ಜನರಿಗೆ ಸಹಕಾರ ಮಾಡಿದರು. ಹೊಸ ಯಾರಾದರೂ ಟ್ರ್ಯಾಕ್ ಹಾಡಿದರೆ ಅದನ್ನು ಕೇಳಿಬಿಟ್ಟು ನೋಡಿ, ಯಾಕೆ it is suitable no, why you want to ask asking me to sing ಅಂತ ಕೇಳೋ ಲೆವೆಲಲ್ಲಿದ್ದರು. ಆಮೇಲೆ ಇಲ್ಲ ಅವರು, ಇಲ್ಲ ಸರ್ ಓಕೆ ಹೀರೋ ಆದರೆ ನಾನು ಹಾಡ್ತೀನಪ್ಪ, ಬಟ್ ಇದು ಈ ಪಿಕ್ಚರಲ್ಲಿ ಬೇರೆದವ್ರು ಹಾಡ್ತಾ ಇದ್ದಾರಲ್ಲ, ಅದಕ್ಕೆ ಯಾಕೆ ಬೇರೆ ಅದಕ್ಕೂ ನಾನೇ ಹಾಡಬೇಕಾ ಅಂತ. ನಾನು ಒಂದು ಸಲ ಒಂದು ಸಂದಿಗ್ಧ ಪರಿಸ್ಥಿತಿ ನನಗೆ ಬಂದಿತ್ತು. ಆ ಪಿಕ್ಚರಿಗೆ ನಾನೇ ಮ್ಯೂಸಿಕ್ ಡೈರೆಕ್ಟರ್, ಕರ್ಣನ ಸಂಪತ್ತು, Ambareesh act, Ambareesh Tara, K S Ashwath ಇವರೆಲ್ಲ ಮಾಡಿದ್ದೊಂದು ಪಿಕ್ಚರು. ಆವಾಗ ಹೆಂಗೆ ಅದನ್ನು ಸಂಭಾಳಿಸಿದ್ರು ಅನ್ನೋದಕ್ಕೆ ನನಗೆ ಎಕ್ಸಾಂಪಲ್, ಆ ಹಾ ಆ ಪಿಕ್ಚರಲ್ಲಿ ಒಂದು ಹಾಡಲ್ಲಿ ಮೂರು ಜನ ಹಾಡಬೇಕು. ಸಿನಿಮಾದಲ್ಲಿ ಬಂದು ಟೆನ್ನಿಸ್ ಕೃಷ್ಣ, ಆಮೇಲೆ ಇನ್ನೊಂದು ಇಬ್ಬರು ಕಲಾವಿದರು, ನನಗೆ ಸರಿಯಾಗಿ ಜ್ಞಾಪಕ ಇಲ್ಲ. ಅದು ಮೂರು ಜನ ಹಾಡೋಂಥ ಹಾಡು ಹಾಡು ನಾನೇನು ಅಂದ್ಕೊಂಡೆ, ನಾನು ನನ್ನ ವರ್ಕಿಗೆಲ್ಲ ಒಬ್ಬರು ಕೆಲಸ ಮಾಡಿದ್ರು ರವಿ ಕುಲಕರ್ಣಿ ಅಂತ, ಅವ್ರನ್ನೂ ಹಾಡಿಸ್ಬೇಕು, ನಾನು ಹಾಡಬೇಕು, ಎಸ್ ಪಿನೂ ಹಾಡಬೇಕು ಅಂತ ನನ್ನ ಮನಸ್ಸಲ್ಲಿತ್ತು. ಇದನ್ನು ಡೈರೆಕ್ಟರ್ ನೋಡಿ, ಏ ಇಲ್ಲ ಇಲ್ಲ ನನಗೆಲ್ಲ ಹಾಡು ಎಸ್ ಪಿ ಬಿ ಅವರೇ ಹಾಡಬೇಕು, ಬೇರೆಯವ್ರು ಹಾಡಿದ್ರೆ ಆಗಲ್ಲ ಅಂತ.
ಏನು ಮಾಡೋದು? ನಾ ಹೋಗಿ ಹೇಳಿದೆ, ಸರ್ ಇದು ಹೀರೋ ಏನಲ್ಲ, ಅಂಬರೀಷ್ಗೇನು ಹಾಡಂಥದ್ದಲ್ಲ, ಬಟ್ ಬೇರೆ ಕಾಮಿಡಿಯನ್ಸು ಅವ್ರಿವ್ರು ಸೇರಿ ಹಾಡೋದಿದೆ, ಅದಕ್ಕೆ ನೀವು, ನಾನು ಮತ್ತು ನನ್ನ ಹುಡುಗ ಅವರು ಹಾಡ್ತಾರೆ ಅಂತ. ಓಕೆ, ನೋ ಪ್ರಾಬ್ಲಮ್ ಅಂದರು. ಸರ್ ನೀವು ನೋ ಪ್ರಾಬ್ಲಮ್ ಅಂತೀರಿ, ಡೈರೆಕ್ಟ್ರ್ ಒಪ್ಕೋತಾ ಇಲ್ವೇ? ಅವರು ನೋ ನೋ ಅವರು ಆ ಅಗ್ರಿಮೆಂಟ್ ಮಾಡ್ಕೊಂಬಂದ್ಬಿಟ್ಟಿದ್ದಾರೆ ಸಂಗೀತ ಕಂಪ್ನಿಗೆ ಆ ಟೈಮ್ನಲ್ಲಿ, ಇಲ್ಲ ಎಲ್ಲ ಹಾಡುಗಳನ್ನ ಎಸ್ ಪಿ ಬಾಲಸುಬ್ರಹ್ಮಣ್ಯವೇ ಹಾಡ್ತಾರೆ ಅಂತ. ಹಾಗಾಗಿ ನಾ ಹೇಳಿದೆ, ಹಿಂಗೇನೆ ಡೈರೆಕ್ಟರ್ ಕರಿ ನಾ ಮಾತಾಡ್ತೀನಿ ಅಂತ ಹೇಳಿದ್ರು. ಹೋಗಿ ಹಿಂಗೆ ಮಾತಾಡಿ ಬರೋದ್ರಲ್ಲಿ ಅವ್ರು ಒಪ್ಕೊಂಬಿಟ್ರು. ನಾನು ಮತ್ತು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರೆಲ್ಲರೂ ಹಾಡ್ಬಿಟ್ವಿ. ಆವಾಗ ಕೇಳಿದೆ ಹೆಂಗೆ ಅಂತಂದೆ. ಐಡಿಯಾ ಮಾಡಿ ಅವ್ರಿಗೆ ಹೇಳಿದಾರೆ, ನೋಡಿ ಇದು ಒಂದು ಸಾಂಗ್ ಮೇಲೆ ಒಂದು ಸಾಂಗ್ ಓವರ್ಲ್ಯಾಪ್ ಆಗುತ್ತೆ, ಆ ಮೂರು ವಾಯ್ಸು ಸೇರಿಸೋದು ನಿಮಗೆ ಕಷ್ಟ ಆಗುತ್ತೆ, ಅದರಲ್ಲಿ ನಾನು ಬೇರೆ ಬ್ಯುಸಿ ಇದ್ದೀನಿ, ಅದು ಸಪ್ರೇಟ್ ಸಪ್ರೇಟ್ ಹಾಡೋಕ್ಕಾಗ್ತಾಯಿಲ್ಲ, ನೀವು ಒಂದು ಕೆಲಸ ಮಾಡಿ, ಇನ್ನೊಂದು ನಾನು ನಾಲ್ಕೈದು ದಿವಸದ ಮೇಲೆ ನಾನು ಮತ್ತೆ ಬೆಂಗಳೂರಿಗೆ ಬಂದಾಗ ಹಾಡ್ತೀನಿ ಅಂದರು. ಆವಾಗ ಇವರಿಗೆ ಡೈರೆಕ್ಟ್ರಿಗೆ ತುಂಬ ಅರ್ಜೆಂಟು, ಇಲ್ಲ ಸರ್ ನೀವು ಹೆಂಗೆ ಹೇಳ್ತೀರಿ, ಇಲ್ಲ ಇಲ್ಲ ಗುರು ಹಾಡಬೇಕು ಮತ್ತು ಇನ್ನೊಬ್ಬರು ಅವ್ರು ಹಾಡಿದ್ರೆ ಬೇಗ ಟೇಕ್ ಆಗಿಬಿಡುತ್ತೆ ಅಂಥೇಳಿ ಅವರಿಗೆ ಸಮಾಧಾನ ಮಾಡಿ ಹಾಡಿಸಿದ್ರು. ಒಬ್ಬ ದೊಡ್ಡ ವ್ಯಕ್ತಿ ಆದರೂ ಕೂಡ ಒಂದು ದೊಡ್ಡ ಮಹಾನ್ ಪುರುಷ ಅನ್ಸ್ಕೋಬೇಕಾದ್ರೆ ಇವೆಲ್ಲ ಅವರಲ್ಲಿ ಗುಣಗಳು, ನಯ ವಿನಯ ಎಲ್ಲ ಇದ್ದಾಗ ಮಾತ್ರ ಒಬ್ಬ ದೊಡ್ಡ ಮನುಷ್ಯ ಆಗೋಕ್ಕೆ ಕಾರಣ. ಅದಕ್ಕೆ ನಾನು ಹೇಳೋದು ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರಿಗೆ ಅವರೊಬ್ಬ ಯುಗ ಪುರುಷರು ಅಂತ ಹೇಳೋದು. ಒಂದು ಯುಗದಲ್ಲಿ, ಒಂದು ದಶಕದಲ್ಲಿ ಎಲ್ಲರೂ ನಾವು ಹಿಂದೆ ಕೇಳಿದ್ದೀವಿ ಒಬ್ಬ ದೊಡ್ಡ ಮಹಾತ್ಮ ಹುಟ್ಟುತ್ತಾನಂತ. ಆ ಥರ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಈ ಈ ಯುಗ ಪುರುಷ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.